ನಮಸ್ತೆ ಎಲ್ರಿಗೂ. ಇವತ್ತು ತುಂಬ ವಿಚಿತ್ರವಾದ ತಿಂಡಿ, ಇರೋದು ಇಲ್ಲದಿರೋದು ಎರಡೂ ಸೇರಿಸ್ಕೊತಾ ಇದೀವಿ ತಗೋರಿ. ಫೇಮಸ್ಸು ಬೆಂಗಳೂರಲ್ಲಿ ಇಡ್ಲಿ, ಎಲ್ಲ ಕಡೆ ಸೇಲ್ ಆಗೋದು ಇಡ್ಲಿ ದೋಸೆ. ಇವತ್ತು ಇಡ್ಲಿ ಮಾಡೋದಲ್ದಿರ ಇಡ್ಲಿ ಜೊತೆ ಸಬ್ಬಕ್ಕಿನೂ ಸೇರಿಸ್ತವ್ರೆ. ಏನಕ್ಕೂ ಗೊತ್ತಿಲ್ಲ. ಒಂದೆರಡು ಹೋಟ್ಲಲ್ಲಿ ಕರ್ಕೊಂಡೋಗಿದ್ವಪ್ಪ, ತಿಂದರು, ಮುಗಿದೋಯ್ತು. ಮನೆಯಲ್ಲಿ ನಾನೂ ಮಾಡ್ತೀನಿ ನಾನೂ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡೋರು ತಗೋರಿ. ಸಬ್ಬಕ್ಕಿ ಹಾಕವ್ರೆ, ಇಡ್ಲಿ ರವೆ ಹಾಕವ್ರೆ, ಮೊಸರು ಹಾಕವ್ರೆ, ಮೂರೇ ಒಂದಿನ ಪೂರ್ತಿ ನೆನೆಸವ್ರೆ. ಅಂದರೆ ಸಬ್ಬಕ್ಕಿ ಇಡ್ಲಿ ತಿನ್ಬೇಕಂದ್ರೆ ಒಂದಿನ ಕಾಯಬೇಕು. ಹ್ಞೂ ಅದೇ ಒಂದು ಫುಲ್ಲು ಒಂದು ನೈಟ್ ಪೂರ್ತಿ ನೆನೆಸವ್ರೆ. ನೆಕ್ಸ್ಟ್ ಡೇಗೆ ತಿನ್ನೋದು ನಾವು. ಓ ಗ್ಲೌಸ್ ಇಲ್ಲ ಏನಿಲ್ಲ, ಆಹಾ ತಿನ್ನೋರ್ ಗತಿ ಗೋವಿಂದ. ಕೈಯಲ್ಲಿ ಕಲಿಸ್ತವ್ರು ತಗೋರಿ. ತೊಳೆದಿದ್ರೆ ಸಾಕು ಪುಣ್ಯಕ್ಕೆ, ಮನೆ ಅಲ್ವಾ. ಹೋಟ್ಲಾಗಿದ್ದರೆ ಕಷ್ಟ ಆಗಿರೋದು. ನೆಕ್ಸ್ಟ್ ಡೇನೇ ಬಂದು ಮುಚ್ಚಿಬಿಟ್ಟಿರೋರತ್ತ ಹೋಟ್ಲು. ಸರಿ ಓಕೆ, ನೆನೆಸಿದ್ದಾರೆ. ಸಬ್ಬಕ್ಕಿ ಇಡ್ಲಿ ಒಂದು ಚಿಟಿಕೆ ಸೋಡಾ ಹಾಕಿದ್ದಾರೆ, ಒಂದು ಸ್ವಲ್ಪ ಸೋಡಾ, ಒಂದೆರಡು ಚಿಟಿಕೆ ಹಾಕೋರಿ, ಒಂಚೂರು ಉಪ್ಪು, ಮುಗೀತು. ಮೈನ್ ಇನ್ನೊಂದೇನೆಂದರೆ ಸ ಇದು ಸಬ್ಬಕ್ಕಿ ನೋಡಿದ್ರೆ ಆಶ್ಚರ್ಯನೂ ಆಗುತ್ತೆ. ಯಾಕೆ ಅಂದರೆ ಭಾಳಷ್ಟು ಜನ ಉಪವಾಸ ಉಪವಾಸ ಅಂತ ಅಂದ್ಬಿಟ್ಟು ಸಬ್ಬಕ್ಕಿದು ಕಾಲು ಕಾಲು ಕೆ ಜಿ ಮಾಡಿಕೊಂಡು ಉಪ್ಪಿಟ್ಟು ಇಲ್ಲಾಂದರೆ ಇನ್ನೊಂದು ಮತ್ತೊಂದು ಆ ಸಬ್ಬಕ್ಕಿನಲ್ಲಿ ಮಾಡ್ಕೊಂಡು ತಿಂತಾರೆ. ಆದರೆ ನಾನು ತಪ್ಪು ತಿಳಿಯೋದು ಬೇಡ, ಬಟ್ ಭಾಳ ಜನ ಅದನ್ನು ತಿಂದ್ಬಿಟ್ಟು ಉಪವಾಸ ಅಂತಾರೆ. ಉಪವಾಸ ಅಂದರೆ ಏನು ತಿಂದಿರ ಇರೋದು ಅಂತ ತಿಳ್ಕೊಂಡಿದ್ದೀನಿ. ಏನೋ ನನ್ನ ಅಸಂಪ್ಷನ್ನೇ ರಾಂಗ್ ಇರ್ಬೋದು. ಅಲ್ಲ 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 ಎಷ್ಟು ಸಾರಿ ಹೇಳಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಲೋ ಬಜೆಟ್ ವಿಡಿಯೋ, ಹಾಗಾಗಿ ಅಲ್ಯೂಮಿನಿಯಂ ಪಾತ್ರೆ ಒಳ್ಳೆಯದಲ್ಲ, ನಾವು ಬಳಸ್ತಿದ್ದೀವಿ ಇದೆ ಅಂತೇಳಿ ಚೇಂಜ್ ಮಾಡಬೇಕು, ಇಷ್ಟರಲ್ಲೇ ಚೇಂಜ್ ಮಾಡ್ತೀವಿ. ನೀವು ದಯವಿಟ್ಟು ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಳಸಬೇಡಿ. ಸ್ಟೇನ್ಲೆಸ್ ಸ್ಟೀಲ್, ಎಸ್ ಎಸ್ ಅಥವಾ ತಾಮ್ರದ ಪಾತ್ರೆಗಳನ್ನ ಬಳಸಿ. ಇಟ್ಟಿರ್ತಾರಲ್ಲ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ, ತೊಳೆಯೋದು ಸ್ವಲ್ಪ ಕಷ್ಟ, ಬಟ್ ತುಂಬ ಒಳ್ಳೆಯದು. ಆದಷ್ಟು ಹಳೇ ಕಾಲದ ತಾಮ್ರದ ಪಾತ್ರೆಗಳನ್ನ ಬಳಸಿ. ನೀರು ಹಾಕಿದ್ರು ಇಟ್ಟರು ಮಾಮೂಲಿ ಪ್ರೋಸೆಸ್ಸು, ಅವೆಲ್ಲ ಹೇಳೋದು ಬೇಕಾಗಿಲ್ಲ, ನೀವು ಇನ್ನೂ ಎಕ್ಸ್ಪರ್ಟು ಮಾಡೋದ್ರಲ್ಲಿ. ತಗೋರಿ ಆಯಿತು. ಏನು ಬೆರಳು ಹಾಕಿಲ್ವಲ್ಲ ಇನ್ನೂ ಟೆಸ್ಟ್ ಮಾಡೋಕ್ಕೆ, ಬೆಂದಿದೆಯಲ್ಲ ಅಂತ. ಓ ಡೈರೆಕ್ಟ್ ಬಂದ್ಬಿಡ್ತು ತಟ್ಟೆಗೆ, ಬೆರಳು ಹಾಕೋ ಅವಶ್ಯಕತೆನೇ ಇಲ್ಲ, ಆಗೋಗಿದೆ ಹಾಗಾದರೆ. ಈ ಇಡ್ಲಿಗೆ ಚಟ್ನಿ ಮಾಡ್ಕೋತಿರೋ, ಸಾಂಬಾರು ಮಾಡ್ಕೋತಿರೋ, ಇಲ್ಲ ಏನು ಮಾಡ್ಕೋತಿರೋ ನೋಡಿ, ನಿಮ್ಮ ಇಷ್ಟ. ಏನು ಮಾಡಿಕೊಂಡ್ರು ನಡೆಯುತ್ತೆ, ತೊಂದರೆ ಇಲ್ಲ. ಬಟ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಎಲ್ರಿಗೂ ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ತಿಂದು ನೋಡಿ, ನನಗಂತೂ ಲೈಕ್ ಆಯಿತು.
ನಮ್ಮವರು ಅದ್ರ ಜೊತೆ ಕಾಯಿ ಚಟ್ನಿ ಮಾಡಿದ್ದಾರೆ, ಚೆನ್ನಾಗಿದೆ. ಇನ್ನೊಂದು ಸಾಂಬಾರು ಬೆಳಿಗ್ಗೆ ತಾನೇ ಇನ್ನೊಂದು ಸ್ವಲ್ಪ ಉಳ್ದಿದ್ದ ತರಕಾರಿ ಅಂತ ಹಾಕ್ಬಿಟ್ಟು ಮಾಡಿದರು, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಲೈಕ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಸಹಿತ ಪ್ರೋತ್ಸಾಹಿಸಿ. Thank you, ಧನ್ಯವಾದ, ಬಾಯ್.